ವಿಜ್ಞಾನದ ಮುನ್ನಡೆ ಸಂಶೋಧನಾ ಸಾಗರದ ಅಲೆಗಳ ಮೊರೆತ.
ಇಂದಿನ ವಿಷಯ, ನಾವು ಬೆವರದೇ ಇದ್ರೆ ಏನಾದೀತು? ಪ್ರಸ್ತುತಪಡಿಸುತ್ತಿರುವವರು ಅಮೂಲ್ಯ ಎಸ್. ಬೇಸಿಗೆಗೂ ಬೆವರಿಗೂ ಅವಿನಾಭಾವ ಸಂಬಂಧ. ಬಾಕಿ ಋತುಗಳಲ್ಲಿ ಬೆವರದೇ ಇರುವವರು ಕೂಡ ಬೇಸಿಗೆಯಲ್ಲಿ ಮನೆಯಿಂದಾಚೆ ಹೋಗಿ ಬರುವಷ್ಟರಲ್ಲಿ ಸಣ್ಣದಾಗಿಯಾದ್ರೂ ಬೆವರಿರ್ತಾರೆ ಅನ್ನೋ ಮಾತಿದೆ. ಬೇಸಿಗೆ ಬಿಟ್ಟು ಬೇರೆ ಬೇರೆ ಸಮಯಗಳಲ್ಲಿ ಬೇರೆ ಬೇರೆ ಕಾರಣಗಳಿಗೆ ನಾವು ಬೆವರೋದು ಇದೆ. ಜ್ವರ ಬಿಟ್ಟಾಗ, ದೈಹಿಕ ವ್ಯಾಯಾಮ ಮಾಡಿದಾಗ, ಭಯವಾದಾಗ, ಹೀಗೆ ನಾನಾ ಕಾರಣಗಳು. ಹೀಗೆ ಬೆವರೋದ್ರಿಂದ ಕೆಲವರಿಗೆ ದೇಹ ಹಗುರ ಅನ್ಸಿದ್ರೆ ಇನ್ನು ಕೆಲವರಿಗೆ ಅಹಿತಕರ ಅನುಭವ ಆಗುತ್ತೆ. ಆದ್ರೆ ಒಮ್ಮೆ ಯೋಚಿಸಿ, ನಾವು ಬೆವರದೇ ಇದ್ದು ಬಿಟ್ರೆ ಏನಾಗಬಹುದು ಅಂತ. ವಿಜ್ಞಾನಿಗಳು ಹೇಳ್ತಾರೆ, ನಾವು ಆರೋಗ್ಯವಾಗಿ ಬದುಕಿರೋಕೆ ಬೆವರೋದು ಅನಿವಾರ್ಯ ಅಂತ. ಹೇಗೆ ಅಂತ ತಿಳಿಯೋಣ್ವಾ? ನಾವು ಮಾಡುವಂತಹ ಯಾವುದೇ ಚಟುವಟಿಕೆಗಳಿಂದ ನಮ್ಮ ದೇಹದ ತಾಪಮಾನ ಹೆಚ್ಚಾದ್ರೆ ಅದನ್ನ ತಂಪುಗೊಳಿಸೋಕೆ ವಿಧಾನ ಒಂದು ಬೇಕೇ ಬೇಕು. ಅದು ಖುಷಿಯಿಂದ ಓಡುವ ಓಟವೇ ಆಗಿರ್ಲಿ, ಸುಸ್ತಾಗಿ ನರಳುವ ಜ್ವರವೇ ಆಗಿರ್ಲಿ. ಹಾಗೆ ದೇಹದ ತಾಪ ಏರಿದಾಗ ಮೊದಲು ಎಚ್ಚೆತ್ತುಕೊಳ್ಳೋದು ನಮ್ಮ ಮೆದುಳು. ಅದರಲ್ಲೂ ಹೈಪೋಥಲಾಮಸ್ ಅಥವಾ ಮಸ್ತಿಷ್ಕ ನಿಮ್ನಾಗ್ನ. ಇದನ್ನ ನಮ್ಮ ದೇಹದ ಆಂತರಿಕ ಮತ್ತು ನೈಸರ್ಗಿಕ ಥರ್ಮೋಸ್ಟ್ಯಾಟ್ ಅಥವಾ ತಾಪ ನಿಯಂತ್ರಕ ಅಂತ ಕರೆಯಲಾಗುತ್ತೆ. ಅದು ತಕ್ಷಣವೇ ನಮ್ಮ ಬೆವರು ಗ್ರಂಥಿಗಳಿಗೆ ಬೆವರನ್ನ ಉತ್ಪಾದಿಸಿ ಚರ್ಮದ ರಂಧ್ರಗಳ ಮೂಲಕ ದ್ರವ ರೂಪದಲ್ಲಿ ಹೊರಹಾಕೋಕೆ ಆದೇಶ ನೀಡುತ್ತೆ. ಶೀಘ್ರವೇ ಕಾರ್ಯೋನ್ಮುಖರಾಗುವ ಗ್ರಂಥಿಗಳು ಬೆವರನ್ನ ಬಿಡುಗಡೆಯೂ ಮಾಡುತ್ತವೆ. ಆ ದ್ರವ ಚರ್ಮದ ರಂಧ್ರಗಳಿಂದ ಆಚೆ ಹೋಗುವಾಗ ದೇಹದ ಉಷ್ಣವನ್ನು ತನ್ನೊಡನೆ ತೆಗೆದುಕೊಂಡು ಹೋಗುತ್ತೆ. ಗಾಳಿ ಬೀಸಿದಾಗ ನಮಗೆ ತಂಪನಿಸುತ್ತೆ. ಒಂದು ವೇಳೆ ಈ ಪ್ರಕ್ರಿಯೆ ನಡೆಯದೇ ಇದ್ದಲ್ಲಿ ನಾವು ತೀವ್ರವಾದ ಪರಿಣಾಮಗಳನ್ನ ಎದುರಿಸಬೇಕಾಗತ್ತೆ. ಹಾಗೇನಾದ್ರೂ ಅತಿಯಾದ ಉಷ್ಣ ದೇಹದಿಂದಾಚೆ ಬಿಡುಗಡೆಗೊಳ್ಳದಿದ್ರೆ ತಲೆ ಸುತ್ತುವಿಕೆ, ಸ್ನಾಯು ಸೆಳೆತ, ವಾಕರಿಕೆ ಶುರುವಾಗುತ್ತೆ. ಇನ್ನೂ ಗಂಭೀರ ಪರಿಸ್ಥಿತಿಗಳಲ್ಲಿ ತಾಪಾಘಾತ ಅಥವಾ ಹೀಟ್ ಸ್ಟ್ರೋಕ್ಗೆ ವ್ಯಕ್ತಿ ತುತ್ತಾಗಬೇಕಾಗತ್ತೆ. ಕೆಲವೊಮ್ಮೆ ಅದು ಮಾರಣಾಂತಿಕವೂ ಹೌದು. ಹಾಗೆ ಬೆವರದೇ ಇರುವವರು ಪ್ರಪಂಚದಲ್ಲಿದ್ದಾರೆಯೇ ಅಂತ ನೀವು ಕೇಳಿದ್ರೆ ಖಂಡಿತ ಇದ್ದಾರೆ. ಅವರಿಗೆ ಅದೊಂದು ಸ್ಥಿತಿ, ಅದನ್ನ ಆನಿಟ್ರೋಸಿಸ್ ಅಂತ ಕರೆಯಲಾಗುತ್ತೆ. ಒಂದು ರೀತಿಯ ನಿರ್ಜಲೀಕರಣ ಅನ್ಬಹುದು. ಇಂಥವರು ಬೇಸಿಗೆಯಲ್ಲಿ ಬಹಳ ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ಹೊರಗೆ ಹೋಗುವಾಗ ಕೊಡೆ, ಟೋಪಿ ಒಯ್ಯೋದು, ನೀರಿನ ಬಾಟಲಿಯನ್ನ ಕೊಂಡೊಯ್ಯೋದು ಮರಿಬಾರದು. ಇನ್ನು ಅವರ ಈ ಸ್ಥಿತಿಗೆ ಕಾರಣ ಬಹಳಷ್ಟಿದೆ. ನಾವು ಬೆವರ್ತಿಲ್ಲ ಅಂತ ಅನಿಸಿದ ಕೂಡಲೇ ತಜ್ಞರನ್ನ ಸಂಪರ್ಕಿಸಿ ಸೂಕ್ತ ಚಿಕಿತ್ಸೆ ತೆಗೆದುಕೊಳ್ಳೋದು ಒಳ್ಳೇದು. ಇದರಿಂದ ಚೇತರಿಸಿಕೊಳ್ಳೋ ಅವಕಾಶ ಖಂಡಿತ ಇದೆ. ಸರಿ, ಇಷ್ಟೆಲ್ಲ ಉಪಯುಕ್ತವಾದ ಬೆವರಿನ ಕುರಿತು ಒಂದು ಅಚ್ಚರಿಯ ವಿಷಯ ತಿಳಿಸ್ಲಾ? ನಮ್ಮ ದೇಹದಲ್ಲಿ ಸರಿಸುಮಾರು 2ರಿಂದ 4 ಮಿಲಿಯನ್ ಬೆವರಿನ ಗ್ರಂಥಿಗಳಿವೆಯಂತೆ. ತುಂಬಾ ಬೆವರುವವರು ಲೀಟರ್ ಗಟ್ಲೆ ಬೆವರು ಹರಿಸ್ತಾರಂತೆ. ಇಷ್ಟೆಲ್ಲಾ ವಿಷಯ ತಿಳಿದ ಮೇಲೆ ಬೆವರಿನ ಮಹತ್ವ ಅರ್ಥವಾಯ್ತು ಅಲ್ವಾ? ಇನ್ಮೇಲೆ ಮೇಕಪ್ ಹಾಳಾಗತ್ತೆ, ದೇಹ ದುರ್ಗಂಧ ಬೀರತ್ತೆ ಅನ್ನೋ ಕಾರಣಗಳನ್ನ ಅಡ್ಡ ಇಟ್ಟು ಬೆವರೋದನ್ನ ತಡೆಯುವ ಯಾವುದೇ ಕೃತಕ ವಿಧಾನಗಳನ್ನ, ಸಾಧನಗಳನ್ನ ಬಳಸದೆ ಬೆವರು ಹರಿಸಿ ಆರೋಗ್ಯವಾಗಿ ಇದ್ಬಿಡೋಣ ಅಲ್ವಾ?
ವಿಜ್ಞಾನದ ಮುನ್ನಡೆ, ಸಂಶೋಧನಾ ಸಾಗರದ ಅಲೆಗಳ ಮೊರೆತ.
ಕಾರ್ಯಕ್ರಮ ನಿರ್ಮಾಣ ರೋಸ್ಲಿನ್ ಮ್ಯಾಥ್ಯೂ.